ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನಾನು ಇವತ್ತು ನಿಮಗೆ ರಾಯರ ಭಕ್ತಿ ಮತ್ತು ಮಂತ್ರದ ಶಕ್ತಿಯ ಬಗ್ಗೆ ಹೇಳುತ್ತೇನೆ. ಇದು ಒಂದು ಸತ್ಯಕಥೆ. ಇದು ರಾಯರು ಇನ್ನೂ ಗೃಹಸ್ಥಾಶ್ರಮದಲ್ಲಿದ್ದಾಗಲೇ ಈ ಘಟನೆಯನ್ನು ನಡೆಯುತ್ತದೆ. ರಾಯರ ಮೊದಲನೇ ಹೆಸರು ವೆಂಕಟನಾಥ. ಅವರಿಗೆ ಹೆಂಡತಿ ಮತ್ತು ಒಂದು ಮಗನು ಇದ್ದರು. ಒಂದು ದಿನ ರಾಯರಿಗೆ ಒಂದು ಸಭೆಯಲ್ಲಿ ಆಮಂತ್ರಣ ಕೊಡಲಾಗುತ್ತದೆ. ಅಲ್ಲಿ ರಾಯರು ತನ್ನ ಹೆಂಡತಿ ಮತ್ತು ಮಗನ ಜೊತೆ ಹೋಗುತ್ತಾರೆ. ಆದರೆ ಅಲ್ಲಿ ಶ್ರೀ ವೆಂಕಟನಾಥನಿಗೆ ಗೌರವ ಕೊಡಲಾರದೆ ಅವರಿಗೆ ಒಂದು ಗಂಧವನ್ನು ತೆಗೆಯುವ ಕೆಲಸ ಕೊಡುತ್ತಾರೆ. ಆದರೆ ರಾಯರು ಸುಮ್ಮನೆ ಆ ಕೆಲಸವನ್ನು ಸ್ವೀಕರಿಸಿ ಗಂಧದ ಕೊರಳಿನಿಂದ ಗಂಧವನ್ನು ತೆಗೆಯುವಾಗ ಶ್ರೀಹರಿಯನ್ನು ನೆನೆಸಿಕೊಂಡು ಅಗ್ನಿಸೂಕ್ತ ಪಠಿಸುತ್ತಾ ಗಂಧವನ್ನು ತೆಗೆಯುತ್ತಾರೆ. ಗಂಧವನ್ನು ತೆಗೆದು ಎಲ್ಲ ಆಚಾರ್ಯರಿಗೆ ಕೊಡುತ್ತಾರೆ. ಆ ಗಂಧವನ್ನು ಆಚಾರ್ಯರು ಮೈಯೆಲ್ಲ ಲೇಪಿಸಿಕೊಂಡಾಗ ಅವರಿಗೆ ಒಂದು ವಿಚಿತ್ರ ಉರಿಯಾಗುತ್ತದೆ. ಎಲ್ಲರೂ ಏನಾಯಿತು ಎಂದು ಗಾಬರಿಯಿಂದ ಒಬ್ಬರಿಂದ ಒಬ್ಬರು ಮಾತಾಡುತ್ತಾರೆ. ಆಮೇಲೆ ಈ ಗಂಧವನ್ನು ಯಾರು ತೆಗೆದಿದ್ದಾರೆ ಎಂದು ಕೇಳುತ್ತಾರೆ. ಆವಾಗ ಅವರಿಗೆ ಗೊತ್ತಾಗುತ್ತದೆ, ಈ ಗಂಧವನ್ನು ವೆಂಕಟನಾಥ ಅವರು ತೆಗೆದಿದ್ದಾರೆ. ಎಲ್ಲರೂ ಸೇರಿ ವೆಂಕಟನಾಥ ಅವರ ಹತ್ತಿರ ಹೋಗುತ್ತಾರೆ. ಈ ಗಂಧವನ್ನು ನೀವು ತೆಗೆದಿದ್ದೀರಾ ಎಂದು ಕೇಳುತ್ತಾರೆ. ಆವಾಗ ವೆಂಕಟನಾಥರು ಹಾ, ಏನಾಯಿತು ಎಂದು ಕೇಳುತ್ತಾರೆ. ನಿಮ್ಮ ಈ ಗಂಧದಿಂದ ನಮ್ಮ ಮೈಯೆಲ್ಲ ಉರಿ ಆಗುತ್ತಿದೆ ಎಂದು ಹೇಳುತ್ತಾರೆ. ವೆಂಕಟನಾಥರು ಹೌದಾ, ಕ್ಷಮಿಸಿ ಎಂದು ಕೇಳಿ, ನಾನು ಗಂಧವನ್ನು ತೆಗೆಯುವಾಗ ಅಗ್ನಿಸೂಕ್ತ ಪಠಿಸುತ್ತಾ ಈ ಗಂಧವನ್ನು ತೆಗೆದಿದ್ದೇನೆ ಎಂದು ಹೇಳುತ್ತಾರೆ. ಆವಾಗ ಎಲ್ಲರೂ ಆಶ್ಚರ್ಯದಿಂದ ವೆಂಕಟನಾಥವರ ಮುಖ ನೋಡುತ್ತಾರೆ. ಆವಾಗ ಅವರು ಇವರು ಸಾಮಾನ್ಯರು ಅಲ್ಲ ಎಂದು ಗೊತ್ತಾಗುತ್ತದೆ. ಆದರೆ ಈಗ ಇದರ ಪರಿಹಾರವೇನು ಎಂದು ವೆಂಕಟನಾಥವರಿಗೆ ಕೇಳುತ್ತಾರೆ. ಆವಾಗ ವೆಂಕಟನಾಥವರು ಮತ್ತೊಮ್ಮೆ ಶ್ರೀಹರಿಯ ನೆನೆಸಿಕೊಂಡು ವರುಣ ಸೂಕ್ತವನ್ನು ಪಠಿಸುತ್ತಾರೆ. ತಕ್ಷಣವೇ ಎಲ್ಲರ ಮೈ ಉರಿಯನ್ನು ನಿಂತು ಬಿಡುತ್ತದೆ. ಇದನ್ನು ಎಲ್ಲರೂ ನೋಡಿ ಆಶ್ಚರ್ಯವಾಗುತ್ತದೆ. ಎಲ್ಲರೂ ವೆಂಕಟನಾಥರ ಭಕ್ತಿಗೆ ಮೆಚ್ಚಿ ಅವರನ್ನು ನಮಸ್ಕರಿಸುತ್ತಾರೆ. ಇದು ಒಂದು ನಿಜವಾದ ಘಟನೆ ರಾಯರದು. ಎಲ್ಲಿ ದೇವರ ಮೇಲೆ ಅಪಾರ ನಂಬಿಕೆ ಮತ್ತು ಭಕ್ತಿ ಇರುತ್ತದೆ, ಅಲ್ಲಿ ಇಂತಹ ಶಕ್ತಿಗಳನ್ನು ನಡೆಯುತ್ತದೆ. ಇದು ದೇವರ ಮೇಲೆ ಇರುವ ನಂಬಿಕೆ. ಇದು ನಮಗೆ ಒಂದು ಒಳ್ಳೆಯ ಉದಾಹರಣೆಯಾಗಿದೆ ಎಂದು ನಾನು ಹೇಳುತ್ತೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.